ಎಸ್, ಒಮ್ಮೆ ಅಭಿನಂದನೆಗಳನ್ನ ತಿಳಿಸ್ಕೊಡ್ತಾ ಇದೀಗ ಪುನೀತನ ನಮನ ಮಾಡುವಂತಹ ಸಂದರ್ಭ. ಪುನೀತನ ನಮನಕ್ಕಾಗಿ ವೇದಿಕೆಯತ್ತ ಇನ್ಸ್ಪೈರ್ ಡಾನ್ಸ್ ಕ್ರೂ ವೇದಿಕೆಯನ್ನು ತಮ್ಮ ನೃತ್ಯ ರಸದೌತಣದ ಮೂಲಕ ವೇದಿಕೆ ಮೇಲೆ ಆಗಮಿಸಿ ತಮ್ಮ ಪುನೀತನ ನಮನವನ್ನ ನೀಡಲಿಕ್ಕೆ ಆಗಮಿಸಿಕೊಳ್ತಾ ಇದ್ದಾರೆ. ನಿಮ್ಮ ಪ್ರೀತಿ ತುಂಬಿದ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲ್ಭಾಗದಲ್ಲಿ ಬರ್ಮಾಡ್ಕೊಳ್ತಾ ಇದ್ದಾರೆ Inspire Dance Group on stage. So ಮುಂದಿನ ತಯಾರಿಯಲ್ಲಿ ಪುನೀತನ ನಮನದ ಮ್ಯಾಶಪ್ಗಾಗಿ ನಮ್ಮ ಮಹೇಂದ್ರ ಹರಿಕಾಂತ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗಿ ಕೇಳ್ಕೊಳ್ತಾ, ಅದಾದ ನಂತರ ಮತ್ತೆ ಸ್ಥಳೀಯ ಕಾರ್ಯಕ್ರಮಕ್ಕಾಗಿ ಅನುವು ಮಾಡಿಕೊಡ್ತಾ ಇದ್ದಾವೆ. ಮುಂದಿನ ತಯಾರಿಯಲ್ಲಿ ಮಹೇಂದ್ರ ಅವರಿಂದ ಮ್ಯಾಶಪ್, ಅದಾದ ನಂತರ ಹರ್ಷ ರಾಜು ಹರಿಕಾಂತರ ಪೂರ್ವ ತಯಾರಿಯಲ್ಲಿರಬೇಕು. ಅದಾದ ನಂತರ ಸೃಷ್ಟಿ ನಾಗೇಶ್ ಹರಿಕಾಂತರ, ಅದಾದ ನಂತರ ವೈಷ್ಣವಿ ಮಂಜುನಾಥ್ ಹರಿಕಾಂತರ ಪೂರ್ವ ತಯಾರಿಯಲ್ಲಿರಬೇಕಾಗಿ ಕೇಳ್ಕೊಳ್ತಾ ಇದ್ದಾವೆ.
2000 ಚೆನ್ನೈನ ಆಸ್ಪತ್ರೆಯೊಂದರಲ್ಲಿ 1975ನೇ ಇಸ್ವಿ ಮಾರ್ಚ್ 15ರಂದು ನಕ್ಷತ್ರ ಹುಟ್ಟಿತು. 2002ರಲ್ಲಿ ನಾಯಕ ನಟನಾಗಿ ಚಿತ್ರರಂಗಕ್ಕೆ ಮರುಪಾದಾರ್ಪಣೆ ಮಾಡಿದ ಪುನೀತ್ ರಾಜ್ಕುಮಾರ್.
ಒಂದ್ಸಲ ಕನ್ನಡದವ್ರ ತಂಟೆಗೆ ಬಂದ್ರೆ ಕತ್ತರಿಸಾಕ್ಬಿಡ್ತೀನಿ. ಸಂಜೆ.
ನಮ್ಮ ಬದುಕಲ್ಲಿ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದಾಗಿರ್ಲಿ, ಅನ್ಸರ್ ನಾವಾಗಿರ್ಬೇಕು. ನೀನ್ 3 ಸಲ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರೆ 3 ಸಲ ನಾನೇ ನಾನು ಹೊಡೆದ್ರೆ ನಾಳೆ ಪೇಪರಲ್ಲಿ ಅದೇ ಹೆಡ್ಲೈನ್.
ಇದೀಗ ಬಂದ ಸುದ್ದಿ, ನಟ ಸಾರ್ವಭೌಮನಿಗೆ ಹೃದಯಾಘಾತ. ಕರುನಾಡು ಕಂಡ ನಟ ಪುನೀತ್ ರಾಜ್ಕುಮಾರ್ ಇನ್ನಿಲ್ಲ.
ಓದೇ ಮುಖ್ಯ, ಬೇರೆಯವರು ಬೇಡ ಅನ್ಕೊಂಡ್ರೆ Gavaskar, Tendulkar, P V. Srinivas, Balasubrahmanyam, Puttanna Kanagal, Kuvempu, doctor Rajkumar ಇವರೆಲ್ಲ ಇಲ್ದಿದ್ರೆ ನಮ್ಮ ನಿಮ್ಮ ಬಾಲ್ಯನೇ ಇರ್ತಿರ್ಲಿಲ್ಲ ಸರ್. ಎಕ್ಸಾಮ್ ಫೇಲ್ ಆದ್ರು, ಲೈಫಲ್ಲಿ ಫೇಲ್ ಆಗ್ಬೇಕು ಸರ್.
Karnataka Ratna Puneeth ರಾಜ್ಕುಮಾರ್ಗೆ. Yes, thank you, thank you. ನಿಜಕ್ಕೂ ಕೂಡ ಒಂದು ವಿಶಿಷ್ಟ ಪುನೀತ ನಮನವನ್ನ ಸಲ್ಲಿಸಿರುವಂತಹ ಇನ್ಸ್ಪೈರ್ ಡ್ಯಾನ್ಸ್ ಕ್ರೂ ಇವರಿಗೆ ನಮನಗಳನ್ನ ತಿಳಿಸ್ತೇನೆ. ಅದೇ ರೀತಿಯಾಗಿ ನಮ್ಮ ಇಮ್ರಾನ್ ಮಾಸ್ಟರ್ ಸರ್, ನಿಮಗೂ ಕೂಡ ಪ್ರೀತಿಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ಕೊಡ್ತಾ, ಎಸ್, ಯಾರ್ಯಾರ ಮೊಬೈಲ್ ಅಲ್ಲೆಲ್ಲ ಫ್ಲಾಶ್ ಇದೆ ಒಂದ್ಸಲ ತೆಗೆದುಬಿಡಿ ಪ್ಲೀಸ್, ಬೇಗ. Flashes, mobile flash, audience like ಮಾಡಿ. ಎಸ್, ಬೇಗ ಬೇಗ. ಯಾಕಂತಂದ್ರೆ ನಮ್ಮ ಮಹೇಂದ್ರ ಹರಿಕಾಂತ್ ರವರು ಪುನೀತನ ನಮನದ ಒಂದು ಮ್ಯಾಶಪ್ ಅನ್ನ ನೀಡಲಿಕ್ಕೆ ವೇದಿಕೆ ಮೇಲೆ ಆಗಮಿಸ್ಕೊಳ್ತಾ ಇದ್ದಾರೆ. ನಮ್ಮೂರಿನ ಪ್ರತಿಭೆಗೆ ಬರಲಪ್ಪ ಒಮ್ಮೆ ಜೋರಾಗಿ ಚಪ್ಪಾಳೆ. Yes, thank you so much. Yes, ಬೇಗ. ಇಷ್ಟೇನಾ ಮೊಬೈಲ್ಸ್ ಇರೋದು ಲಾಸ್ಟ್ ಅಲ್ಲಿ? ಎಸ್, ಬೇಗ ಸಾಗಾಗ್ತಾ ಇನ್ನು ಈ ಕಡೆ ನಮ್ಮ ಬಾಯ್ಸ್ ಲಾಸ್ಟ್ ಅಲ್ಲಿ.